ಹಾಕ್ರಿ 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 ನಿಮ್ ಕುಂಡ್ಯಾ ತುಣಿ. ನಾನೇ ದನ್.
ನೀನದು ನಾವಲ್ಲ, ನೀನ್ ಇಳಿಸ್ಬೇಕು.
मेरी आत्मा को बचा लो।
ಏಯಪ್ಪೋ, ಈ ರಂಡಿ ಮಗ ಎಲ್ಲಿ ತಗೊಂಡು ರಂಡಿ ಮಗ ವಾಯ್ಸ್ ಬೇಕದು ನಾವು ತುಲೋ ಇದು ಕುಂಡಿ ಆಡ್ರಂಗಕ್ಕಿ.
मेरी आत्मा को बचा लो।
ನಿನಗೆ ಕುಂಡಿ ಗಿಂಡಿ ಹಡ್ಲತ್ತಾರ ಯಾರು? ಆತ್ಮಕ್ ಬಚಾವ್, ಆತ್ಮಕ್ ಬಚಾವ್. ಏನೋ ತುಲ್ಲೋ ಇದು ಹಿಡಿದು ಕುಂಡಿ ಗಿಂಡಿ ಹಡ್ಲತ್ತಾರ.
ಹೇಗಾದರೂ ತಪ್ಪಿಸ್. ಹೇಳಿದ್ದನ್ನು ಕೇಳು,
ಆತ್ಮಕ್ಕೆ ಬಚಾವ್, ಆತ್ಮಕ್ಕೆ ಬಚಾವ್. ಅವಳ ಅವ್ನ್ ತುಲಕ್ ಸಿಕ್ಕ್ರ ಆಕಿ ಬಚಾವ್ ಆಕಿ ಮಾಡ್ತ ಕರೆ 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 ಸಿಕ್ಕಳಂದ್ರ.
ಹೇಳಿದ್ದನ್ನು ಕೇಳು. Go!
ಏ ಯಪ್ಪೋ, ಏ ಚಿನಾಕ್ಸ ಸುಮ್ ಕುಂದ್ರ. ಏನ್ ನೀವು ಒದರಾಡ್ತೀರಿ? ನನ್ನ ಬಲಿ ಇಲ್ಲವು ನಿಮ್ಕಿ ಅಪ್ಪ ನನ್ನ ಬಲಿ ಅಲ್ಲ. ನಾ ಯಾಕ್ ಮಾಡಲ್ಲ ಹಂಗ ಉಚ್ಚಾಡ್ಸೋಣ ಮಾಡಲ್ಲ ನಾ. ಸುಮ್ ಇಡ್ರಿ ಬರಿ ಗಪ್ಪೆಗೆ.
मेरी आत्मा को बचा लो।
ಏ ಯಪ್ಪ, ಇವ್ರ ಅವ್ನ್ ತೂಲ ಆತ್ಮ. ಓ ಅಯ್ಯ ರಂಡಿ, ನೀನ್ ನಮ್ ಮತ್ ಏನಲ್ಲ ಬಾಯಿ ಬಂದ್ ಹೋಗ್ತದ.
तुम दुश्मन पर मुझसे नहीं।
ಇಲ್ಲ, ಅದ್ ದುಸ್ಮಾನ್ಸೆ ಸಾಯ್ತೀವಿ ಗೊತ್ತಿಲ್ಲ, ನೀನ್ ವಾಯ್ಸ್ ಕೇಳಿ ಸಾಯ್ತೀನಿ ನಾ ರಂಡಿ ಮಗಳ. ಸುಮ್ ಇಡು ನೀನ್ ಅವ್ನ್ ತೂಲು.
ನನಗೆ
ಇವನ ಕುಂಡಿ ಹಡುವರನ್ನು ಮೊದಲು ನೋಡಿ.
ಹೇಳಿದ್ದನ್ನು ಕೇಳು.
ಬಂದ.
ಅಟ್ಟ ಬಂದಾಗಿಂದ ನಮ್ ಕಡೆ, ಬಂದಾಗಿಂದ ನಮ್ ಕಡೆ ಇಲ್ಲ, ಸೀದಾ ಹಿಡ್ದು ಅಡದೆ,
ಏ ಬಂದ ಇನ್ನೊಬ್ಬ.
ಬಲಕ್ಕೆ ಹೋಗು.
ಸೀದಾ ಹಿಡ್ದು ಗಜಮಾನೆ ನಮ್ಮದು, ಗಜಮಾನೆ ಸೀದಾ ಗಸ್ ಗಸ್ ಗಜಮಾನೆ.
ಹಾಕ್ತ.
ಹಾ ಸರಿ ಓಡೋ ನೀನು ತುಲ್ ಜಲ್ದಿ ರಂಡಿ ಮಗಳ. ಏ ಅಪ್ಪೋ ಅಪ್ಪಿ, ಇವ ಇವ ಏ
ಎಂಪಿ.
Watch out!
ರಂಡಿ ಬಾರ, ಹೆಲ್ತ್ ಕಟ್ಕೊಂಡ್ ಬಾರೋ ನೀನು ತುಲೇ ಅಪ್ಪ. ಏ ಸತ್ ಹೇಳಿರ ಅವ್ನ್ ತುಲ್ ಬಾಟ್ ರಂಡಿ ಮಗ. ಏದಕ್ ಆಡ್ತೇವ ನೀನ್? ನಾವು ತುಲಿ ಪಬ್ಜಿ ಟಿಲ್ಟ್ ಮಾಡಿ ನಾವು ತುಲ್ ನಿನ್ನಿ ನಾವು ತುಲ್ ಅವ್ನಿಗೆ ಕುಂಡಿ ನಡ್ತದ ಅಮ್ಮಪ್ಪಿ. ಹ್ಯಾಂಗ್ ಕುಂಡಿ ನಡ್ತದ? ಸ್ಟೆಪ್ 1 ಹೋದ್ ಹೊಡಿದಾಗ ಸ್ಟೆಪ್ 1 ಸ್ಟೆಪ್ 3 ಹೇಳಿದ. ಈಗ ಸ್ಟೆಪ್ 5 ಸ್ಟೆಪ್ 6 ಹೇಳ್ತೀನಿ ನೋಡಿ ಈಗ. ಈ ಸ್ಟೆಪ್
ಬರ್ರಿ.
ಓ ಹಟ್ಟ ಇರೋ ಅವ್ನ್ ಹೊಸಡಾನ ಕೇಯ. ಬರ್ರಿ ಹುಲಿಗಳು ಬರ್ರಿ ಬರ್ರಿ. ನೀವ್ ಏನ್ ಹೆಣ್ಣಾರ ಮಾಡತ್ತೀರಿ ನನಗ? ವಾವ್, ಇವ್ರು ಅವ್ನ್ ಗಜ್ಮಾ ಇವ್ರು ಅವ್ನ್ ತುಲ್ ಸಾಯಿ ರಂಡಿ ಮಕ್ಕಳೇ ನಿಮ್ಮ ಅವ್ನ್ ತುಲ್ಲ ಎಂಪರ್ ಬಿಡ್ರು.
Awesome.
ಏ ಯಪ್ಪೋ, ಎಂಪರ್ ಇಟ್ರಿ ನಾ. ಏ ನಾ ಯಾಕೆ ಆಡತ್ತ ಹುಚ್ಚರಂಡಿ ನಿಮ್ ಕೂಡ ಹುಚ್ಚರಂಡಿ ಹುಚ್ಚರಂಡಿ ಸುಳಿ ಮಗ.
ಬುಲೆಟ್ ಹಾಕಿ ಕೆಂಪರ್ದು.
ಎಲ್ಲಿ ತುಣಿ ಎಂಪರ್ ಇಲ್ಲ, ಎಂಪರ್ ಬುಲೆಟ್ ಹಾಕತ್ತ. ಎಂಪರ್ ಬುಲೆಟ್ ತಗೊಂಡ್ ಕುಂಡೆ ಗಿಂಡೆ ಒತ್ಕೊಲಿ. ಅಯ್ಯೋ ಕೆಂಪನವ ಮತ್ತ ಎದ್ರ ಬಣ್ಣಿನ ಕಲರ್ ಅವ. ಲೆಜೆಂಡ್ ರಾಯಲ್ ಲೆಜೆಂಡ್ ಇದು ಲಾಯಲ್ ತುಲಾ ತುಣಿ ಏನತ್ತಾರ ಯಾರಿಗ್ ಗೊತ್ತ. ಅದು ಬಿ ಎಲ್ಲ ಬರಲ್ಲ ನೋಡ್ ನಮಗ.
ಏ ಎಂಪರ್ ತಗೋ. ನೀ ಸೈತಿ ಬಾಂಬಕಿ ಮಾಲೆ ಹಾಕಿದ್ರ ಸೈತಿ.
ಏ ಬಂದ, ಯಾವ ಬಂದ?
ಏ ಪ್ರೋ ಪ್ಲೇಯರ್.
ಅಯ್ಯೋ ಅಮರೇಂದ್ರ ಬಾಹುಬಲಿಯಾದ ನಾನು ಎನಿಮಿಯನ್ನು ಉಳ್ಸಾಡ್ ಹೊಡಿತೇನೆ, ಬಾಟನ್ನು ಉಳ್ಸಾಡ್ ಹೊಡಿತೇನೆ.
ಶೇ. ಪಿಪಿ ಬುಲೆಟ್ ಅವೇನು?
ಹನುಮಂತ ಬಾಟಿಗೆರೆ.
ಏ ನೀನ್ ನಾವು ತುಲ ರಂಡಿ ಮಗನ ಸುಮ್ಕುಂದ್ರ ನೀನ್ ನಾವು ತುಲು.
ಒಲೆ ಬಾಟಿಗನು ಬಿಡಲ್ಲ, ಇದು ಬಾಟಿನ ಹಡ್ತಾ ಐತಿ.
ಇಲ್ಲ.
ಏನ್ ಬರಗೆಟ್ಟಿದೆ ಸುಳ್ಯ ಮಗನ.
ಏ ಡೆಡ್ಲಿ, ನಿನ್ ಬಾಯಾನಂದ ಇಡ್ಲಿ ಹೇಳೋದ್ ಕೇಳಿಲಿ.
ಅದೇ ಇದು ನಿಜವೇ?
ಹೌದು ಮಹಾಪ್ರಭು, ನಿಮ್ಮ ಬಾಯಲ್ಲಿ ನಾನು ಸುಳ್ಳು ಹೇಳುದಿಲ್ಲ. ಇದು ನನ್ನ ಬಾಯಲ್ಲಿ ಸುಳ್ಳು ಹೇಳುದಿಲ್ಲ. ನಾವು ತುಲು ಏನೇನ್ ಮಾತು ಬರ್ತಾವು. ಈ ನೈಟಿ ಪವ್ವ ಕುಡಿದ್ರೆ ಹಿಂಗೆ ಆತ್ ನೋಡು. ಪಕ್ಕ ಬೆಂಗಳೂರು ಕುಡಿದೀವಿ ನೋಡ, ಅದಕ್ಕೆಲ್ಲ ಹಿಂಗ ಅಲ್ಲತ್ತದ. ಪವ್ವ ಕುಡ್ದಂದ್ರ ಎಲ್ಲಾ ಭಾಷೆ ಬರ್ತಾವ.
ಅವನ ಕೈಲಿ ಎಕ್ಸ್ ಮಾಡೋದ.
6x.
ಇಲ್ಲ, ಸೆಕ್ಸ್ ಕೊಡು ಒಂದು. ಎಲ್ಲ ಅಯ್ಯಪ್ಪೋ ದುಸ್ಮಾನ ನೀನ್ ಅವ್ನ್ ತುಲ ದುಸ್ಮಾನ ಎಲ್ಲೇನ್ ದುಸ್ಮಾನ?
दुश्मन बच जाओगे पर मुझसे नहीं।
ಆ ಗಿಡಕ್ಕೆ ಗಿಡಕ್ಕೆ ಹಡ್ಸೋತ್ ಏನ್? ಇಲ್ಲಿ ಇಬ್ರು ಇದ್ದಿದ್ದೆವು, ಇಲ್ಲಿ ಇಬ್ರು ಇದ್ದಿದ್ದೇವು. ದಮ್ಮ ನೀನ್ ನಾವು ತುಲಿ. ಅಯ್ಯಪ್ಪ ಇವ್ರು ಅವ್ನ್ ತುಲ. ನೀನು ಹಡರಂಗ್ ತಿರ್ಗಿಸ್ತಿ ಬಿಡ್ತಿಯಲ್ಲ ಮರೆ. ಏನ್ ಮಾರ್ಕ್ ಹಾಕ್ಲಿ? ಮುಂದ್ ಹೊಳೆಯದ ಎಲ್ಲಿ ಸೆಡ್ದಾಗ ಒಯ್ದು ಕೆಡವಿ ಅಲ್ಲಿ ಹೊಳ್ಯಾಗ ಒಯ್ದು ನಾವು ಎಸಿ ಬರಲ್ಲ ನಮ್ಮ ಮೊದಲೇ.
ಎಸಿಗೆ ಬರ್ಲಿ ಪಬ್ಜಿ ಹಾಕಾಡ್ತೇವ ಹೊಡ್ಸಿ ಮಗನ ಇದು.
ನಿನಗ ನಿನ್ ಕ್ಯಾರೆಕ್ಟರ್ ಕುಳ್ಸಾಡ್ ಕುಣಿ ಆಡ್ತಾ ಮಗನ. ಇಲ್ಲಿ ಏನ್ರ ಅಲ್ಲತ್ತೆ ಅಂದ್ರ ಆತ್ಮಕ್ಕೋ ಬಚಾವ್, ಆತ್ಮಕ್ಕೋ ಬಚಾವ್ ಏನ್ ಹಡ್ಲತ್ತಾರ ಹಿಡಿದು ಹೊಡೆದ್ರ ಸತ್ಗೆ ಹೊಡಿತಿರ್ಬೇಕಲ್ಲ ನಿನಗೆ. ಒಯ್ದು ಕುಂಡಿ ಗಿಂಡಿ ಹಡಲ್ಲ ಅವ್ರು.
ನನಗೆ ಸ್ಕೋಪ್ ಬೇಕು.
ನಾಯಿಗೆ ಹಡ್ಲತ್ತ, ಹಂದಿ ಹಡ್ಲತ್ತದ, ಹಂದಿ ಹಡ್ಲತ್ತ ಕಾಣಿಸ್ತ ನಿನಗ.
ಎಲ್ಲಿ ಯಾರ ಅಪಾರ್ಟ್ಮೆಂಟ್
ಏ ಬಂದ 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 ಬಂದ, ಪ್ರೋ ಪ್ಲೇಯರ್ ಬಂದ, ಪ್ರೋ ಪ್ಲೇಯರ್ ಬಂದ. ಇಲ್ಲಿ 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 ಇಲ್ಲಿ.
Danger ahead. Location mark.
ಎಲ್ಲನ?
<laughs> ಕೆಂಗೆಣಿಂದ ಕೆಕ್ಕರಿಸಿ ಬಾಟ್ ನಿನ್ನ ನನ್ನ ಗೆಲ್ಲಲಾರೆ. ಇನ್ನೊಂದ್ ಎರಡು ಬಾಟ್ ಸಂಕಟ ತಗೊಂಬಂದ್ರು ನೀನ್ ನನ್ನ ಶರ್ಟ್ ಬೇರೆದಾಗಲ್ಲ.
ಅಲ್ಲ ಅಲ್ಲೇ.
ಹ ಏ ಇವ ಯಾವ ರಂಡಿ ಬಾಂಬ್ ಹಾಕ್ಲತ್ತನ. ಏಕೆಮ್ಮ 6x 6x ಎಲ್ಲ ನೋಡ್ತೋ ಬರ್ರಿ. ಹೊಡ್ರಿ ಹೊಡ್ರಿ.
ಓ.
ಎಣ್ಣಿಲ್ಲ ತುಣ್ಣಿಲ್ಲ ಇದ್ರಾಗ ಏನ್ ಶರ್ಟ ಹೊಡಿತೀರಿ?
Danger ahead.
ಎಣ್ಣಿಲ್ಲ ತುಣ್ಣಿಲ್ಲ ಇದ್ರಾಗ.
Danger ahead.
ಏ ಎಣ್ಣೆ ಹಾಕ್ದಿ ಅವಾಗ ಹೇಳಕ್ ಬರಲ್ಲ ಎಣ್ಣೆ ಹಾಕಿದ ಅಂತೇಳಿ. ಏನು ನಿಮ್ಮ ನೀವು ಇಳಿತ ನೋಡಿ, ಇಳಿತ ನೋಡಿ ಇಲ್ಲಿ. ಏ
Location mark.
ಇಲ್ಲಿ ಡ್ರಾಪ್ ಇದೆ ನೋಡಿ.
ಮುಂದೆ ಇಳಿಲತ್ತಾನ, ಮುಂದೆ ಇಳಿಲತ್ತಾನ, ಮುಂದೆ ಇಳಿಲತ್ತಾನ. ಹೊಡಿ ಹೊಡಿ ಹೊಡಿ. ಏಪ ಡ್ರಾಪ್ ಅದು ಅದು ಆ ಡ್ರಾಪ್ ನಂದು, ಆ ಡ್ರಾಪ್ ಒಳಗಿಂದೆಲ್ಲ ನಂದು. ಆದ್ರೆ ಯಾರು ತೊಂದ್ರೆ ಅಂದ್ರೆ ಕಟ್ ಕಟ್ ಆಣಿ. ಏ ಗಾಡಿ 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 ಅಪ್ಪಿ ಗಾಡಿ.
ಗಾಡಿ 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 ಗಾಡಿ.
ಆ ಪಾಪ ಒಬ್ಬನ್ ಸಲ ಏನ್
ನಾ ಹಿಂಗ ನಾ ಯಾರ್ ಸಿಕ್ಕರು ಬಿಡಲ್ಲ ನಾ.
ಆ ಫೋರ್ ನೋಡ್ರು.
ಏ ರಂಡಿ ಮಗ ನೀನ್ ಅವ್ನ್ ಡ್ರಾಪ್ ಬಿಡು ನೀನ್ ಅವ್ನ ಮಬ್ ರಂಡಿ ಮಗನ ಡ್ರಾಪ್ ಬಿಡು.
ಫೋರ್.
ಏ ಯಪ್ಪೋ ಹಟ್ಟ ಬಿಟ್ಟಿವ. P90 ಹೆಂಗಸುರ್ಗನ್ನ ತೊಳಲ್ಲ. ಚಿ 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 ಹೆಂಗಸುರ್ಗನ್ ತೊಳಲ್ಲ.
Awesome. Awesome.
ಚಿ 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 ಚಿ. I not interest girls gun. Okay, English ಬರಬರ ಇದ್ರೆ ಕಮೆಂಟ್ ಮಾಡ್ರಿ ಹುಲಿಗಳೇ. ಹುಲಿ ಅವ್ನು ಕುಂಡೆ ರಂಡಿ ಮನಿ ಕೊಂಡಾಡ್ತೇನ ಅವನಿಗೆ. ಹುಲಿ ಗೇಮ್ ಆಡೋನಿಗೆ ಗೇಮ್ ಆಡೋದ್ ಹೆಂಗಂತೇಳಿ ಕಲಿಸ್ಕೊಡ್ತಾರ. ಸ್ವಾಮಿ ನಾರಾಯಣ ನಾರಾಯಣ ನಮೋ ನಮೋ. ಬೆಲ್ ಬಾಟಮ್ ಪ್ಯಾಂಟ್ ಒಂದು ಹಂಡ್ರವೇರ ಸಿಗಿಸ್ಕೊಂಡು ನಂಡವ್ನ ನೋಡೋಕೆ ಹೋಗ್ ಬತ್ತೀನಿ. ಬಾಟ್ ಅಂದ್ರೆ ನನ್ಗಿಷ್ಟ, ನಾನಂದ್ರೆ ಟಿಮ್ಗಿಷ್ಟ, ಟಿಮ್ ಅಂದ್ರೆ ನನಗಿಲ್ಲಾಗಿಷ್ಟ. ಸಿಂಗಲ್ಲಾಗೆ ನುಗ್ತೀನಿ, ಸಿಂಗಲ್ಲಾಗೆ ಹಡ್ತೀನಿ, ಸಿಂಗಲ್ಲೇ ಇರ್ತೀನಿ, ಸಿಂಗಲ್ಲೇ ಹೊಡಿತೀನಿ. ಅಯ್ಯಪ್ಪ ಬಂದ್ರು ರೋಂತುಲ ಕವರ್ ಮಾಡ್ರೋ ಯಪ್ಪ. ಈ ರೋಂತುಲ ಎಲ್ಲ ನೋಡ್ರು. ಅಲ್ಲಿ ಇರಂಗಲಲ್ಲಿ ಇರೋ ಮ್ಯಾಪ್ ಅಲ್ಲಿ ನನಗೆ ಕರ್ಸಿ ನನಗೆ ಹಾಪಿಟ್ಟಿ. ನಾನು ಕೈ ಹತ್ತಿ ತಡ್ದ ಅಂದ್ರೆ ಪೋಚಿಂಕಿ ಕಟ್ಕ ಮತ್ತ ಹಾಸ್ಪಿಟ್ಲ ಮತ್ತ ಜೋಜಪುಲ ಎಲ್ಲಾ ನಡಗ್ತಾವ. ಆದ್ರ ನನ್ ಟೀಮ್ಮೇಟ್ ನಡಗಲ್ಲ ನನಗ.
ಮನ್ಯಾಗ ಹಾಕಿಸಿ.
ಇಂಡಿಯಾ ಗಜಮ ಎಲ್ಲಾನ ನೋಡಿ.
I need consumable.
ಈಗ ಹೊಳ್ಯಾಗ ಹೋಗಿ ಯಾಕೆ ಕಟ್ ಹೊಡಿತೀನಿ ನೋಡ. ಅಯ್ಯಪ್ಪ ಇರೋ ತುಲ್ ಗಿಡಗಳು.
ಏನೋ ಅವನೇನು ಮುಂದೆ ಹೋಗಲ್ಲ.
ಏ ಯಪ್ಪ ಈ ಗಿಡಗಳು ಯಾರು ಕಡ್ದೋಗಿರೋ ರೌಂಡ್ ತುಲ್ ಏನ್ ತಲೆ ಹಡ್ತಾವ ಗಿಡಗಳು.
Marked a location.
ನೀನ್ ಅವನ್ ಕುಂಡ ತುಣ್ಣಿ.
Awesome.
Camper ಸುಳೆ ಮಕ್ಕಳೇ ಒಯ್ದು. ಕ್ಯಾಂಪರ್ ಸುಳೆ ಮಗನೇ ಒಯ್ದು. ನಿಮ್ಮ ಅಮ್ಮನ್ ಬೋಸಡನ ಹಡ. ನೀನ್ ಅವ್ನ್ ತುಲ್ ನಡಿ, ನಿನ್ನ ಅವನ್ ಕುಂಡ ತುಣಿ ನಡಿ ನಡಿ ನಿನ್ನ ಅವನು ತುಲ್ಲಿಂದು.
Awesome.
ಯಾರತ್ರ? ನಮ್ಮ ಹತ್ರ ಬೇಡ, ನಾವು ಸರಿ ಇಲ್ಲ. ನಾನು ಒಮ್ಮೆ ಹೂ ಎಂದು ಹುಂಕರ್ಸಿದರೆ ಊರ್ ತುಂಬಾ ಇದಾಗ್ಯಾವು. ಹಂದಿ ಮರಿ, ಇದು ಹಂದಿ ಮರಿ ಐತಿ ನೋಡಿ. ಅಯ್ಯಪ್ಪೋ, ಏನ್ ಮಗನಿಲ್ಲ ಹತ್ತಿ ಹಂದಿಯ ಮಕ್ಕಳು ನನ್ ಕ್ಯಾಂಪರ್ ರಂಡಿ ಮಕ್ಕಳು, ನಿನ್ನಂತ ಸುಳಿ ಮಕ್ಕಳು, ಕ್ಯಾಂಪರ್ ಸುಳಿ ಮಕ್ಕಳು.
ಊರ್ ತುಂಬಾ.
ತೆಗಿಯೋ ಗಾಡಿ, ನನ್ ಕುಂಡೆ ಹೊಡಿ ತಮ್ದು ಬಸ್ ನನಗ. ಎಲ್ಲೇ ಇದ್ದೋ ಸುಳಿ ಮಗನ ನೀ? ಏ ಯಪ್ಪೋ, ಸೇರ್ಸು ಅಲ್ಲೇ ಕುಂಡೆ ಸೇರ್ಸು, ನಾನು ಇದ್ದಿರ್ತೀನಿ ಗಪ್ಪೆಗೆ ಸೇರ್ಸು.
ಜಲ್ದನ ಇನ್ವೈಟ್ ಹಾಕ್ಯಾನ.
ನಾವು ನಿಂದ ಅಲ್ಲಿ.